ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಳೆ ಸ್ಕಂದ ಷಷ್ಠಿ ಇದೆ. ಆಷಾಢ ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನ ಕೂಡ ತುಂಬಾನೇ ಶ್ರೇಷ್ಠ. ಅದರಲ್ಲೂ ಯಾವುದೇ ಹೊಸ ಪೂಜೆಗಳನ್ನ ಪ್ರಾರಂಭ ಮಾಡೋದಕ್ಕೂ ಕೂಡ ಇದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ತುಂಬ ಜನ ಷಷ್ಠಿ ಪೂಜೆ ಬಗ್ಗೆ ಕೇಳ್ತಾ ಇದ್ರಿ, ಮತ್ತೆ ನೀವು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದನ್ನು ಕೂಡ ನಮಗೆ ತೋರಿಸಿ ಅಂತ ಕೇಳಿದ್ದೀರಾ. ಇವತ್ತು ಮನೆಯಲ್ಲಿ ಷಷ್ಠಿ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ.
ಇದೇ ಜುಲೈ 1ನೇ ತಾರೀಕು ಸ್ಕಂದ ಷಷ್ಠಿ ಪೂಜೆನ ಮಾಡಬೇಕು. ಜೂನ್ 30ನೇ ತಾರೀಕು ಬೆಳಗ್ಗೆ 9:20ಕ್ಕೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಜುಲೈ 1ನೇ ತಾರೀಕು ಬೆಳಗ್ಗೆ 10:20ಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಆದರೆ ಸೂರ್ಯ ಉದಯದ ಸಮಯದಲ್ಲಿ ನಮಗೆ 1ನೇ ತಾರೀಕು, ಜುಲೈ 1ನೇ ತಾರೀಕು ಷಷ್ಠಿ ತಿಥಿ ಇರುತ್ತೆ. ಹಾಗಾಗಿ ಮಂಗಳವಾರ ಜುಲೈ 1ನೇ ತಾರೀಕು ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡ್ತೀವಿ. ಆಷಾಢ ಮಾಸದಲ್ಲಿ ತುಂಬಾ ಶ್ರೇಷ್ಠ. ಯಾವುದೇ ಪೂಜೆ ಆದರೂ ಪ್ರಾರಂಭ ಮಾಡೋದಕ್ಕೆ ಇದು ಒಳ್ಳೆ ಸಮಯ. ಮದುವೆ ತುಂಬ ನಿಧಾನ ಆಗ್ತಾ ಇದೆ, ಕಂಕಣ ಬಲ ಕೂಡ ಬರ್ತಾ ಇಲ್ಲ, ಮಕ್ಕಳ ಫಲಕ್ಕೋಸ್ಕರ ಕಾಯ್ತಾ ಇರುವಂಥವ್ರು, ಸರ್ಪದೋಷ ನಿವಾರಣೆ ಮಾಡ್ಕೋಬೇಕು, ನಮಗೆ ಯಾವುದೇ ಕ್ಷೇತ್ರಗಳಿಗೂ ಹೋಗೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ಈ ರೀತಿ ಷಷ್ಠಿ ಪೂಜೆನ ಮಾಡ್ತಾ ಬನ್ನಿ. ನಿಮಗೆ ಆ ಭಗವಂತನೇ ದಾರಿ ತೋರಿಸ್ತಾರೆ. ಸ್ವಲ್ಪ ಬಿಡಿ ಹೂವು, ತುಳಸಿ, ಗೆಜ್ಜೆ ವಸ್ತ್ರ, ಊದ್ಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ ಮತ್ತು ಈ ರೀತಿ ಗಂಧದ ಚಕ್ಕೆ, ಅರಿಶಿನ, ಕುಂಕುಮ, ಅಕ್ಷತೆ, ತುಪ್ಪದ ದೀಪಗಳನ್ನ ಹಚ್ಚೋದಕ್ಕೆ ಎರಡು ಚಿಕ್ಕ ಚಿಕ್ಕ ತುಪ್ಪದ ದೀಪ ಅಥವಾ ಮಣ್ಣಿನ ದೀಪ ಕೂಡ ಹಚ್ಬೋದು, ತುಂಬಾ ಒಳ್ಳೆಯದು. ಪಂಚಪತ್ರೆಯಲ್ಲಿ ನೀರು, ಅಭಿಷೇಕಕ್ಕೆ ಹಸಿ ಹಾಲು ಮತ್ತು ನೈವೇದ್ಯಕ್ಕೂ ಕೂಡ ಅಷ್ಟೇ ಒಂದು ಸ್ವಲ್ಪ ಹಸಿ ಹಾಲನ್ನು ನೈವೇದ್ಯ ಮಾಡ್ಬೋದು, ಅಥವಾ ಕೋಸಂಬರಿ, ಪಾನಕ, ಬೇರೆ ಇನ್ಯಾವುದೇ ಸಿಹಿ ಪದಾರ್ಥಗಳನ್ನ ಕೂಡ ಈ ದಿನ ನೈವೇದ್ಯ ಮಾಡ್ಬೋದು. ಹಾಗೆ ಹಣ್ಣು, ವೀಳ್ಯದೆಲೆ, ಅಡಿಕೆ, ಹೀಗೆ ಎಲ್ಲನೂ ಕೂಡ ಪೂಜೆ ಸಾಮಗ್ರಿಗಳು ಏನೇನು ಬೇಕೋ ಈ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ಹೂವಂತೂ ಕೆಂಪು ಹೂವಿದ್ದರೆ ತುಂಬಾ ಶ್ರೇಷ್ಠ. ಅಥವಾ ನಿಮಗೆ ಯಾವ ಹೂವು ಸಿಗುತ್ತೋ ಅದನ್ನು ಉಪಯೋಗಿಸ್ಕೊಳ್ಳಿ. ಮಲ್ಲಿಗೆ ಹೂವು ಕೂಡ ತುಂಬಾ ಒಳ್ಳೆಯದು. ಸುವಾಸನೆ ಭರಿತವಾದಂಥ ಎಲ್ಲ ಹೂಗಳು ಕೂಡ ಪೂಜೆಗೆ ತುಂಬ ಶ್ರೇಷ್ಠ. ಈಗ ಗಣೇಶ ಮತ್ತು ಸುಬ್ರಹ್ಮಣ್ಯೇಶ್ವರ ವಿಗ್ರಹ ಎರಡನ್ನೂ ಕೂಡ ಅಭಿಷೇಕಕ್ಕೆ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಷಷ್ಠಿ ದಿನ ನಾಗರಕಲ್ ಪೂಜೆ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಸುಬ್ರಹ್ಮಣ್ಯನಿಗೆ ಯಾಕೆ ಪೂಜೆ ಮಾಡಬೇಕು ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಈಗ ಪಾತಾಳ ಲೋಕಕ್ಕೆ ಅಧಿಪತಿ ಸರ್ಪಗಳು. ಸರ್ಪಗಳಿಗೆ ದೇವತೆ ಅಂದರೆ ಅದು ಸುಬ್ರಹ್ಮಣ್ಯೇಶ್ವರ. ಯಾಕೆಂದರೆ ಸರ್ಪಗಳು ಹೆದರೋದು ನವಿಲಿಗೆ, ನವಿಲು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ವಾಹನ. ಹೀಗೆ ಒಂದಕ್ಕೊಂದು ಸಂಬಂಧ ಇದ್ದೇ ಇದೆ. ಇನ್ನು ನಿಮ್ಮ ಹತ್ರ ಏನಾದರೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ವಿಗ್ರಹ ಇಲ್ಲ ಅಂತಂದರೆ ಬರೀ ಗಣಪತಿಗೂ ಕೂಡ ನೀವು ಇದೇ ರೀತಿ ಅಭಿಷೇಕ ಮಾಡಿ ಇಟ್ಟು ಪೂಜೆ ಮಾಡ್ಬೋದು. ಯಾಕಂದರೆ ಗಣಪತಿ ಹೊಟ್ಟೆನಲ್ಲೂ ಕೂಡ ಹಾವನ್ನು ಸುತ್ತಕೊಂಡಿರ್ತಾರೆ. ಅತಿ ಮುಖ್ಯವಾಗಿ ಈ ಷಷ್ಠಿ ದಿನ ನಾಗದೇವತೆಗಳಿಗೆ ನಾವು ಪೂಜೆ ಮಾಡೋದ್ರಿಂದ ನಾವು ಯಾವ ದೇವ್ರಿಗೆ ಬೇಕಾದರೂ ಪೂಜೆ ಮಾಡ್ಬೋದು, ಶಿವನಿಗೂ ಕೂಡ ಪೂಜೆ ಮಾಡ್ಬೋದು.
ಶಿವನ ಕೊರಳಲ್ಲೇ ವಾಸುಕಿ ಸರ್ಪ ಇರುತ್ತೆ. ಇನ್ನು ನಾರಾಯಣ ಅಂತೂ ಆದಿಶೇಷನ ಮೇಲೇ ಮಲಗಿರ್ತಾರೆ. ಹಾಗಾಗಿ ನಾವು ಷಷ್ಠಿ ದಿನ ಈ ಯಾವ ದೇವರನ್ನ ಬೇಕಾದರೂ ಪೂಜೆ ಮಾಡ್ಬೋದು. ನಿಮ್ಮ ಹತ್ರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂತ ಯೋಚನೆ ಮಾಡಬೇಡಿ. ಯಾವ ದೇವರಿದೆಯೋ ಆ ದೇವರಿಗೆ ಆ ದಿನ ಪೂಜೆ ಮಾಡಿ. ಷಷ್ಠಿ ಪೂಜೆನ ದೇವ್ರ ಮನೆಯಲ್ಲೇ ಮಾಡಬಹುದು. ನೀವು ವಿಗ್ರಹ ಇಡೋ ಜಾಗದಲ್ಲಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ ಅಲ್ಲೊಂದು ಚಿಕ್ಕ ಪೀಠನೋ ಅಥವಾ ಪ್ಲೇಟೋ ಇಟ್ಕೊಳ್ಳಿ. ಆ ಪ್ಲೇಟ್ ಮೇಲೆ ಗಣಪತಿ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಎರಡೂ ವಿಗ್ರಹನ ಈ ರೀತಿ ಇಟ್ಟು ಅಭಿಷೇಕನ ಶುರು ಮಾಡಿ. ಮೊದಲು ಶುದ್ಧೋದಕ ಸ್ನಾನ. ಪಂಚಪತ್ರೆಯಲ್ಲಿ ನೀರು ತೊಗೋಬೇಕು ಅಥವಾ ತಾಮ್ರದ ಚೆಂಬಾಗಿರಲಿ ಅಥವಾ ಒಂದು ಗ್ಲಾಸಲ್ಲಾದರೂ ಸರಿ ನೀರು ತೊಗೊಳ್ಳಿ. ಒಂದು ಸ್ಪೂನ್ ಇಟ್ಕೊಂಡು ಮೊದಲು ಈ ರೀತಿ 3 ಸಲ ನೀರು ಹಾಕಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ 3 ಸಲ ಹೇಳ್ತಾ ಗಣಪತಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು. ಅದಾದಮೇಲೆ ಸುಬ್ರಹ್ಮಣ್ಯ ಸ್ವಾಮಿಗೆ ಓಂ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅಂತ 3 ಸಲ ಹೇಳ್ತಾ ನೀರು ಹಾಕಿ ಆಮೇಲೆ ಹಾಲಿಂದ ಅಭಿಷೇಕ ಮಾಡಬೇಕು. ನೀವೀಗಾಗಲೇ ನೋಡಿದ್ರಿ, ಬರೀ ಹಾಲಿಂದ ಅಭಿಷೇಕ ಮಾಡಬಾರ್ದು. ಅಂದರೆ ಸುಬ್ರಹ್ಮಣ್ಯೇಶ್ವರನಿಗೆ ಮಾತ್ರ ಅಷ್ಟೇ. ನಾಗರಕಲ್ಲಿಗೆ ನೀವು ಅಭಿಷೇಕ ಮಾಡಿದ್ರು ಕೂಡ ಅದಕ್ಕೊಂದು ಚಿಟಿಕೆ ಅರಿಶಿನ ಅಥವಾ ಅಕ್ಕಿ ಹಿಟ್ಟು ಹಾಕೋಬೇಕು. ಮನೆಯಲ್ಲೇ ಈ ರೀತಿ ಅಭಿಷೇಕ ಮಾಡಿದ್ರು ಕೂಡ ಒಂದು ಚಿಟಿಕೆ ಅರಿಶಿನ ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅಭಿಷೇಕ ಮಾಡಬೇಕು. ಈಗ ಸುಬ್ರಹ್ಮಣ್ಯೇಶ್ವರನಿಗೆ ಮಾತ್ರ ಒಂದು ತುಳಸಿ ದಳನ ಇಟ್ಟು ಊದ್ಬತ್ತಿನ ಬೆಳಗಬೇಕು. ಆಮೇಲೆ ನಮಸ್ಕಾರ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಮನಸಾರ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿನ ಮೊದಲು ಬೇಡ್ಕೊಳ್ಳಿ. ಯಥಾಶಕ್ತಿ ಷಷ್ಠಿ ಪೂಜೆ ನಾನು ಇವತ್ತು ಮಾಡ್ತಾ ಇದ್ದೀನಿ. ನನ್ನ ಪೂಜೆಯಲ್ಲಿ ಸಣ್ಣ ಪುಟ್ಟ ಏನೇ ತಪ್ಪಾದರೂ, ಮಂತ್ರ ಉಚ್ಚಾರಣೆಯಲ್ಲಿ ತಪ್ಪಾದರೂ ನಮ್ಮನ್ನು ಕ್ಷಮಿಸಿ, ನಮ್ಮ ಪೂಜೆನ ಸ್ವೀಕರಿಸಿ ಅಂತ ಬೇಡ್ಕೊಳ್ಳಿ. ಅದಾದಮೇಲೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನೂ ಕೂಡ ಬೇಡ್ಕೊಳ್ಳಿ. ನೀವು ಎಷ್ಟು ಷಷ್ಠಿ ಪೂಜೆ ಮಾಡ್ತೀರೋ ಅಷ್ಟನ್ನು ಹೇಳ್ಕೊಳ್ಳಿ. 3, 6, 12, 18 ಈ ರೀತಿ ನೀವು ಎಷ್ಟು ತಿಂಗಳ ಷಷ್ಠಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ದೇವ್ರ ಹತ್ರ ಹೇಳ್ಕೊಳ್ಳಿ. ಮತ್ತು ನಿಮ್ಮ ಸಮಸ್ಯೆ ಏನಿದೆಯೋ ಅದನ್ನು ಹೇಳ್ಕೊಳ್ಳಿ. ಮದುವೆ ಆಗಿರಲಿ ಅಥವಾ ಸಂತಾನ ಫಲಕ್ಕಾಗಿರಲಿ ಅಥವಾ ನಿಮ್ಮ ಆರೋಗ್ಯ ಸಮಸ್ಯೆ ಆಗಿರಲಿ, ಹಣಕಾಸಿನ ಸಮಸ್ಯೆ ಆಗಿರಲಿ, ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿರಲಿ, ಏನೇ ಇದ್ದರೂ ಕೂಡ ನೀವು ಬೇಡ್ಕೊಳ್ಳಿ. ಇನ್ನು ಈ ಅಭಿಷೇಕದ ಹಾಲಿನೊಳಗಡೆ ನೀವು ತುಳಸಿ ದಳ ಹಾಕಿರ್ತೀರಲ್ಲ, ಅದನ್ನು ಈ ರೀತಿ ತೆಗಿಬೇಕು. ಅದರಲ್ಲಿ ಹಾಲು ಮೆತ್ಕೊಂಡಿರುತ್ತೆ, ಅದನ್ನು ನಿಮ್ಮ ಕಣ್ಣ ಮೇಲೆ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಾಕಂದರೆ ನಮ್ಮ ಕಣ್ಣುಗಳಾಗಿರಲಿ, ನಮ್ಮ ದೇಹದಲ್ಲಿರುವಂಥ ನರನಾಡಿಗಳೆಲ್ಲವೂ ಕೂಡ ಚೆನ್ನಾಗಿರಬೇಕು ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಆಶೀರ್ವಾದ ಬೇಕು. ಹಾಗಾಗಿ ಈ ಅಭಿಷೇಕದ ಹಾಲನ್ನು ಹೀಗೆ ಕಣ್ಣಿನ ಮೇಲೆ ಇಟ್ಕೋಬೇಕು. ಮತ್ತು ನೋಡಿ, ಪ್ಲೇಟಲ್ಲಿರುವಂಥ ಹಾಲನ್ನು ಅದೇ ಗ್ಲಾಸಲ್ಲಿ ಹಾಕಿ ಪಕ್ಕಕ್ಕೆ ಇಟ್ಕೊಳ್ಳಿ. ಮತ್ತು ಈ ವಿಗ್ರಹಗಳನ್ನು ಶುದ್ಧವಾದ ನೀರಿನಿಂದ ತೊಳೆದು ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಅಲಂಕಾರ ಮಾಡ್ಕೋಬೇಕು. ಗಂಧದ ಚಕ್ಕೆ ಇದ್ದರೆ ಅದರಲ್ಲೇ ಗಂಧನ ತೇದು ಹಚ್ಚಿ ತುಂಬಾ ಒಳ್ಳೆಯದು. ಮನೆಯಲ್ಲಿ ಈ ರೀತಿ ಒಂದು ಗಂಧದ ಪರಿಮಳ ಆಗಿರಲಿ, ಆ ಶಬ್ದ ಆಗಿರಲಿ, ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನು ತಂದು ಕೊಡುತ್ತೆ. ಹಾಗಾಗಿನೇ ಗಂಧದ ಪೌಡ್ರ್ ಆಗಿರಲಿ, ಪೇಸ್ಟ್ ಆಗಿರಲಿ, ಅಂಗಡಿನಲ್ಲಿ ನಮಗೆ ಸಿಗುತ್ತೆ, ದುಡ್ಡು ಕೊಟ್ಟರೆ ಎಲ್ಲನೂ ಸಿಗುತ್ತೆ. ಆದರೆ ನಮ್ಮ ಕೈಯಾರೆ ನಾವು ಗಂಧನ ತೇದು ಹಚ್ತೀವಲ್ಲ, ಆ ಒಂದು ಶ್ರಮ ನಿಜಕ್ಕೂ ಭಗವಂತನಿಗೆ ಪ್ರೀತಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಆದರೂ ಪರವಾಗಿಲ್ಲ, ಎಷ್ಟು ಬೇಕೋ ಅಷ್ಟೇ. ನೀವು ಸಮಯ ನೋಡಿಕೊಂಡು ಮಾಡ್ಕೊಳ್ಳಿ. ಎಲ್ಲರೂ ಮಾಡಿ ಅಂತ ನಾನು ಹೇಳಲ್ಲ, ಯಾಕಂದರೆ ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಕಷ್ಟ ಆಗುತ್ತೆ, ನನಗೂ ಅರ್ಥ ಆಗುತ್ತೆ. ಮನೇಲಿರುವಂಥ ಹೌಸ್ ವೈಫ್ಗಳಾದ್ರೂ ಸಮಯ ಮಾಡಿಕೊಂಡು ಈ ರೀತಿ ಮಾಡಿ ತುಂಬಾ ಒಳ್ಳೆಯದು. ಈಗ ನಾನು ಎರಡೇ ವಿಗ್ರಹಗಳಿಗೆ ಹಚ್ತಾ ಇರೋದ್ರಿಂದ ಎಷ್ಟು ಬೇಕು ಅಷ್ಟೇ ಗಂಧನ ತೇದಿಟ್ಕೊಂಡಿದ್ದೀನಿ. ಈಗ ಅದನ್ನು ಹಚ್ತಾ ಇದ್ದೀನಿ. ಹಣೆಗೆ, ಕೈ ಕಾಲುಗಳಿಗೆ, ಹೊಟ್ಟೆಗೆ ಎಲ್ಲ ಕಡೆಗೂ ಹಚ್ಚಬೇಕು. ಗಂಧ ಹಚ್ಚಿ ಕುಂಕುಮ ಇಟ್ಟು ನೀವು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬಹುದು. ಕೆಲವರು ವಿಗ್ರಹಗಳೇ ಇಲ್ಲ ಅಂತ ಅನ್ನೋರು ಫೋಟೋ ಏನಾದರೂ ಇದ್ದರೆ ಫೋಟೋಗೇ ಹಚ್ಚಿ ಒಳ್ಳೆಯದು. ಆದರೆ ಫೋಟೋಗೆ ಅಭಿಷೇಕ ಮಾಡೋದಕ್ಕಾಗೋದಿಲ್ಲ, ನೀವು ಹಾಗೇ ಪೂಜೆ ಮಾತ್ರ ಮಾಡ್ಕೋಬಹುದು. ಅಥವಾ ಗಣಪತಿ ವಿಗ್ರಹ ಇದ್ದರೆ, ಶಿವಲಿಂಗ ಇದ್ದರೆ, ವಿಷ್ಣುವಿನ ವಿಗ್ರಹ ಇದ್ದರೆ ಈ ಷಷ್ಠಿ ದಿನ ನೀವು ಅಭಿಷೇಕ ಮಾಡಿ ಇದೇ ರೀತಿಯೇ ಪೂಜೆ ಮಾಡಬಹುದು. ಇನ್ನು ಕೆಲವರೆಲ್ಲ ಬೆಳ್ಳಿ ನಾಗರನ್ನ ಇಟ್ಕೊಂಡಿರ್ತೀರ ಅಥವಾ ಹಿತ್ತಾಳೆ ನಾಗರನ್ನೇ ಇಟ್ಕೊಂಡಿರ್ತೀರ, ಅಂಥವರು ಕೂಡ ಅಷ್ಟೇ ಈ ಷಷ್ಠಿ ದಿನ ಇದೇ ರೀತಿಯೇ ಪೂಜೆ ಮಾಡಬೇಕು. ಈ ರೀತಿ ಒಂದು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿನ ಹಾಕಿ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ, ಅಥವಾ ನೀವು ದೇವ್ರ ಮನೆಯಲ್ಲಿ ಯಾವ ರೀತಿ ವಿಗ್ರಹಗಳನ್ನ ಜೋಡಿಸ್ಕೊಳ್ತೀರೋ ಅದೇ ರೀತಿಯೇ ಜೋಡಿಸ್ಕೋಬಹುದು. ನೀವು ಪ್ರತಿದಿನದ ಪೂಜೆಗಳನ್ನು ಮಾಡುವಾಗ ವಿಗ್ರಹಗಳನ್ನ ಯಾವ ರೀತಿ ಜೋಡಿಸ್ಕೊಳ್ತೀರೋ ಅದೇ ರೀತಿಯೇ ಜೋಡಿಸಿ. ಫೋಟೋ ಇಟ್ಟು ಪೂಜೆ ಮಾಡುವಂಥವ್ರು ಒಂದು ಪೀಠದ ಮೇಲೆ ಈ ರೀತಿ ಫೋಟೋನ ಇಟ್ಟು ಪೂಜೆ ಮಾಡ್ಬೋದು. ಫೋಟೋಗೂ ಕೂಡ ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ತುಳಸಿಯನ್ನು ಹಾಕಿ, ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಫೋಟೋ ಇದ್ದರೆ ತುಳಸಿನ ಹಾಕ್ಬೋದು. ಈ ರೀತಿ ಗಣಪತಿಗೆ ಮೊದಲು ಗರಿಕೆ ಎಲ್ಲನೂ ಇಟ್ಟು, ಸುಬ್ರಹ್ಮಣ್ಯೇಶ್ವರನಿಗೆ ತುಳಸಿ ಇಟ್ಟು, ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಈ ರೀತಿ ಕೆಂಪು ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಕೆಂಪು ಹೂವು ಗಣಪತಿ ಮತ್ತು ಸುಬ್ರಹ್ಮಣ್ಯೇಶ್ವರ ಇಬ್ಬರಿಗೂ ಕೂಡ ಪ್ರಿಯವಾದಂಥದ್ದು. ಹಾಗಾಗಿ ಕೆಂಪು ಹೂಗಳನ್ನು ಷಷ್ಠಿ ಪೂಜೆಗೆ ಉಪಯೋಗಿಸಬಹುದು. ನೀವು ಎರಡು ದೀಪಗಳನ್ನ ಪ್ರತಿದಿನ ಮಾಮೂಲಿಯಾಗಿ ಹಚ್ತಾ ಇರ್ತೀರಾ, ಅದ್ರ ಜೊತೆಗೆ ಒಂದು ಕಾಮಾಕ್ಷಿ ದೀಪ ಕೂಡ ಹಚ್ತೀರಾ, ಅದ್ರ ಜೊತೆಗೆ ಇನ್ನೆರಡು ಈ ರೀತಿ ತುಪ್ಪದ ದೀಪಗಳನ್ನು ಹಚ್ಚಬೇಕು. ತುಪ್ಪದ ದೀಪ ಇಲ್ಲ ಅಂತ ಅನ್ನೋರು ತುಪ್ಪದ ಬತ್ತಿಯಿಂದ ಆರತಿ ಆದರೂ ಮಾಡಬೇಕು. ಪ್ರತಿದಿನ ಮನೇಲಿ ತುಪ್ಪದ ದೀಪಗಳನ್ನು ಅಂದರೆ ತುಪ್ಪದ ಬತ್ತಿಯನ್ನು ಹಚ್ಚೋದು, ತುಪ್ಪದ ಬತ್ತಿಯಿಂದ ಆರತಿ ಮಾಡೋದು ತುಂಬ ಒಳ್ಳೆಯದು. ಮನೇಲಿ ಒಳ್ಳೆ ರೀತಿಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿದಿನ ದೀಪಕ್ಕೆ ತುಪ್ಪ ಹಾಕಿ ಹಚ್ಚೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾವು ಈ ರೀತಿ ತುಪ್ಪದ ಬತ್ತಿಗಳನ್ನು ಹಚ್ಬೋದು. ಮಣ್ಣಿನ ದೀಪನಾದರೂ ಇಟ್ಕೊಳ್ಳಿ, ಅದರಲ್ಲಿ ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಟು ದೀಪ ಹಚ್ಬೋದು. ಹಾಗೆ ತುಪ್ಪದ ಬತ್ತಿಗಳಲ್ಲೂ ಕೂಡ ನಿಮಗೆ ತುಂಬ ಕನ್ಫ್ಯೂಷನ್ ಇದೆ. ಕೆಲವರು ಎರಡೆರಡೇ ಬತ್ತಿ ಹಾಕಬೇಕು ಅಂತೀರಾ, ಕೆಲವರು ಅದು ಗುಂಡು ಬತ್ತಿ ಸ್ವಲ್ಪ ದಪ್ಪ ಇರುತ್ತೆ, ಎರಡು ಹಾಕಿದ್ರೆ ತುಂಬ ಜೋರಾಗಿ ಉರಿಯುತ್ತೆ, ನಾವು ಒಂದೊಂದು ಬತ್ತಿನ ಇಟ್ಟು ದೀಪ ಹಚ್ಬೋದಾ ಅಂತೀರಾ. ಎರಡು ಸರಿಯಾದ ವಿಧಾನನೇ ಸ್ನೇಹಿತರೆ. ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ದೀಪ ಹಚ್ಚಬೇಕು. ಮತ್ತು ನಾವು ಪ್ರತಿದಿನ ಹಚ್ಚುವಂಥ ದೀಪಗಳಿಗೆ ಅಂದರೆ ಉದ್ದದ ಬತ್ತಿ ಹಾಕ್ತೀವಲ್ಲ, ಆ ಉದ್ದದ ಬತ್ತಿನ ಎರಡು ಬತ್ತಿನೇ ಹಾಕಬೇಕು. ಎರಡು ಬತ್ತಿಗಳನ್ನು ಹೊಸದು ಹಾಕಬೇಕು. ಈ ರೀತಿ ತುಪ್ಪದ ದೀಪಗಳನ್ನು ಹಚ್ಚೋವಾಗ ನೋಡ್ಕೊಳ್ಳಿ, ಯಾಕಂದರೆ ಈ ತುಪ್ಪದ ಬತ್ತಿಗಳಲ್ಲಿ ಕೆಲವು ಗುಂಡು ಬತ್ತಿ ದಪ್ಪ ಇರುತ್ತೆ, ಕೆಲವೊಂದು ಹೂ ಬತ್ತಿ ಥರ ಸಣ್ಣ ಇರುತ್ತೆ. ಸಣ್ಣ ಇರೋ ಬತ್ತಿ ಏನಾದರೂ ನಿಮಗೆ ಸಿಕ್ಕಿದ್ರೆ ಅದನ್ನು ಎರಡೆರಡು ಬತ್ತಿ ಹಾಕಿ ಹಚ್ಬೋದು, ಅಥವಾ ದಪ್ಪ ಬತ್ತಿ ಸಿಕ್ಕಿದ್ರೆ ಒಂದೊಂದೇ ಬತ್ತಿಗಳನ್ನು ಇಟ್ಟು ಕೂಡ ಹಚ್ಬೋದು. ಏನೂ ತಪ್ಪಿಲ್ಲ, ಮನಸ್ಸಲ್ಲಿ ಶ್ರದ್ಧಾ ಭಕ್ತಿ ಇರಬೇಕು ಅಷ್ಟೇ.
ಈ ರೀತಿ ನೀವು ತುಪ್ಪದ ದೀಪನ ಹಚ್ಬೋದು. ಹಿಂದಿನ ವಿಡಿಯೋಗೆ ವ್ಯೂವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರಿ, ಹಾಗಾಗಿ ಉತ್ತರ ಹೇಳ್ತಾ ಇದ್ದೀನಿ. ನಾನು ಕೂಡ ಈ ಬತ್ತಿ ಸಣ್ಣ ಇರೋದ್ರಿಂದ ಈ ಸಲ ಎರಡೆರಡು ಬತ್ತಿಗಳನ್ನು ಇಟ್ಟು ದೀಪ ಹಚ್ತಾ ಇದ್ದೀನಿ. ಕೆಲವೊಂದು ಸಲ ಬತ್ತಿ ದಪ್ಪ ಇದ್ದರೆ ನಾನು ಕೂಡ ಒಂದೊಂದೇ ಬತ್ತಿನ ಹಾಕಿ ತುಪ್ಪದ ದೀಪನ ಹಚ್ಚಿರ್ತೀನಿ. ದೀಪ ಹಚ್ಚಿ ಆದಮೇಲೆ ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಇವತ್ತು ಷಷ್ಠಿ ಪೂಜೆ ಮಾಡ್ತಾ ಇದ್ದೀನಪ್ಪ, ನಮ್ಮ ಒಂದು ಕೋರಿಕೆ ಬೇಡಿಕೆನ ಈಡೇರಿಸು, ನಿಮ್ದು ಏನಿದೆ ಸಮಸ್ಯೆ, ಮಕ್ಕಳ ಫಲ ಆಗಿರಲಿ, ಮದುವೆ ನಿಧಾನ ಆಗ್ತಾ ಇದೆ, ಅಥವಾ ಆರೋಗ್ಯ ಸಮಸ್ಯೆ ಏನಾದರೂ ಇದೆ ಅನ್ನೋದಾದರೆ, ಮತ್ತು ಹಣಕಾಸಿನ ಸಮಸ್ಯೆ ಆಗಿರಲಿ, ದಾಂಪತ್ಯ ಜೀವನ ಚೆನ್ನಾಗಿಲ್ಲ ಅನ್ನೋರು, ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲ ಅನ್ನೋರು ಕೂಡ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಭಗವಂತನ ಹತ್ರ ಬೇಡ್ಕೊಳ್ಳಿ. ಹಣದ ಸಮಸ್ಯೆನೇ ಆಗಿರಲಿ, ಏನೇ ಇದ್ದರೂ ಕೂಡ ಬೇಡ್ಕೊಂಡು ಷಷ್ಠಿ ಪೂಜೆ ಮಾಡ್ತಾ ಇದ್ದೀನಪ್ಪ, ನನ್ನ ಸಮಸ್ಯೆನ ಬಗೆಹರಿಸು ಅಂತ ಕೇಳಿಕೊಂಡು ನೀವು ಪೂಜೆನ ಶುರು ಮಾಡಿ. ಮೊದಲು ನವನಾಗ ಸ್ತೋತ್ರನ ಹೇಳ್ಕೋಬೇಕು. ಅಂದರೆ ನೋಡಿ, ಇದರಲ್ಲೇ ಕೊಟ್ಟಿರ್ತೀನಿ ನವನಾಗ ಸ್ಮರಣೆ ಯಾವ ರೀತಿ ಮಾಡಬೇಕು ಅಂತ. ಅಂದರೆ ಸರ್ಪಗಳ 9 ಹೆಸರಿರುತ್ತೆ, ಅದನ್ನು ಹೇಳ್ಕೊಳ್ಳಿ. ಅದಾದಮೇಲೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸ್ತೋತ್ರಗಳನ್ನು ಹೇಳ್ಕೋಬೇಕು. ನಿಮಗೆ ಯಾವ್ದು ಗೊತ್ತೋ ಅದನ್ನು ಹೇಳ್ಕೊಳ್ಳಿ. ಮತ್ತು ಅಷ್ಟೋತ್ತರ ಬಿಡಿ ಹೂವು ಅಥವಾ ತುಳಸಿಯನ್ನು ಇಟ್ಕೊಂಡು ನೀವು ಅಷ್ಟೋತ್ತರ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರನ ಹೇಳ್ಕೊಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಷ್ಟೋತ್ತರವನ್ನು ಕೊಟ್ಟಿರ್ತೀನಿ, ನೋಡಿಕೊಂಡು ನೀವು ಹೇಳ್ಕೊಬೋದು. ಇದಿಷ್ಟು ಕೂಡ ಮನೆಯಲ್ಲಿ ಸರಳವಾಗಿ ಷಷ್ಠಿ ಪೂಜೆ ಮಾಡುವಂಥ ವಿಧಾನ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ನಿಧಾನ ಆಗ್ತಾ ಇದೆ ಅನ್ನೋರು ಮಂಗಳವಾರನೇ ಷಷ್ಠಿ ಬಂದಿರೋದು ತುಂಬಾ ಒಳ್ಳೆಯದು. ಅದರಲ್ಲೂ ಶುಕ್ಲ ಪಕ್ಷದ ಷಷ್ಠಿ, ಅಂದರೆ ಅಮಾವಾಸ್ಯೆ ಆದಮೇಲೆ ಬಂದಿರುವಂಥ ಷಷ್ಠಿ. ಈ ದಿನ ಇದೇ ರೀತಿ ನೀವು ಮನೇಲಿ ಪೂಜೆ ಎಲ್ಲ ಮಾಡಿ ಆದಮೇಲೆ ಒಂದು ಕೆಂಪು ಬಟ್ಟೆನಲ್ಲಿ ಒಂದಷ್ಟು ತೊಗರಿಬೇಳೆ, ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ತೊಗರಿಬೇಳೆನೂ ಕೂಡ ಗಂಟು ಕಟ್ಟಿ ಪೂಜೆಗಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ನಿಮ್ಮ ಅಷ್ಟೋತ್ತರ ಸ್ತೋತ್ರಗಳು ಎಲ್ಲನೂ ಕೂಡ ಓದಿ ಆದಮೇಲೆ ನೈವೇದ್ಯನ ಅರ್ಪಣೆ ಮಾಡಬೇಕು. ಎಲೆ, ಅಡಿಕೆ, ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಕೊಳ್ಳಿ. ಮತ್ತು ಒಂದು ಗ್ಲಾಸ್ ಹಾಲು, ಹಸಿ ಹಾಲನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ಸ್ವಲ್ಪ ಸಕ್ಕರೆ ಹಾಕಿ ನೈವೇದ್ಯ ಮಾಡಿ. ಮತ್ತು ಏನಾದರೂ ಬೇಕಾದರೆ ಸಿಹಿ ಪದಾರ್ಥನ ಕೂಡ ಮಾಡಿಡ್ಬೋದು. ಮಾಡೋಕ್ಕೆ ಸಮಯ ಇದ್ದರೆ ಮಾಡಿ, ಇಲ್ಲಾಂದರೆ ಒಂದು ಗ್ಲಾಸ್ ಹಾಲಿಟ್ಟು ಕೂಡ ಪೂಜೆ ಮಾಡ್ಕೋಬೋದು. ಯಾಕಂದರೆ ಷಷ್ಠಿ ಪೂಜೆನ ಬೆಳಗ್ಗೆ 7 ಗಂಟೆ ಒಳಗಾಗೇ ಮಾಡಬೇಕು. ಹಾಗಾಗಿ ನಿಮಗೇನಾದರೂ ಪ್ರಸಾದ ಮಾಡಿ ಇಡೋಕ್ಕಾದರೆ ಮಾಡ್ಬೋದು, ಇಲ್ಲದಿದ್ದರೆ ಒಂದು ಗ್ಲಾಸ್ ಹಾಲನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಮತ್ತು ಈ ಒಂದು ಕೆಂಪು ಬಟ್ಟೆಯಲ್ಲಿ ಬೇಳೆ, ತೊಗರಿ ಬೇಳೆನ ಕಟ್ಟಿ ಇಟ್ಟಿರ್ತೀರಲ್ಲ, ಅದನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಗಣಪತಿ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದಕ್ಷಿಣೆ ಸಮೇತ ಒಂದು 11 ರೂಪಾಯಿ ದಕ್ಷಿಣೆ ಸಮೇತ ತೊಗೊಂಡು ಹೋಗಿ ಕೊಡಿ. ನೀವು ಒಂದು 6 ಷಷ್ಠಿ ಈ ರೀತಿ ಮಾಡ್ತಾ ಬಂದರೆ ಅದು ಮುಗಿಯೋಷ್ಟು ಒಳಗಡೆನೆ ಏನೇ ಸಮಸ್ಯೆಗಳಿದ್ರೂ ಕೂಡ, ಕೆಲವ್ರಿಗೆ ಕುಜದೋಷ ಇರುತ್ತೆ, ಮಂಗಳ ದೋಷ ಅಂತ ಇರುತ್ತೆ, ಈ ರೀತಿ ಏನೇನೋ ದೋಷಗಳೆಲ್ಲ ಇರುತ್ತೆ, ಪಿತೃದೋಷ ಆಗಿರಲಿ, ಸರ್ಪದೋಷಗಳಾಗಿರಲಿ, ಇದರಿಂದ ಮದುವೆ ತುಂಬ ನಿಧಾನ ಆಗ್ತಾ ಇರುತ್ತೆ. ಅಂಥವರು ಈ ರೀತಿ ತೊಗರಿಬೇಳೆನ ತೊಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಡೋದ್ರಿಂದ, ಅದರಲ್ಲೂ ಈ ಷಷ್ಠಿ ದಿನ ಮಂಗಳವಾರ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ಆ ದೋಷಗಳ ನಿವಾರಣೆ ಆಗ್ತಾ ಬರುತ್ತೆ. ಹಾಗಾಗಿ ಯಾರಾದರೂ ಮಾಡಬೇಕು ಅಂತ ಅನ್ಸಿದ್ರೆ ಈ ಮಂಗಳವಾರ ನೀವು ಮಾಡಬಹುದು. ಮತ್ತು ಇದೇನು ನಾವು ವ್ರತದ ರೀತಿಯಲ್ಲಿ ಮಾಡ್ತಾ ಇಲ್ಲ, ಹಾಗಾಗಿ ವಿಸರ್ಜನೆ ಮಾಡಬೇಕು, ಕೆಂಪಾರತಿ ಮಾಡಬೇಕು, ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಬೆಳಗ್ಗೆ ನೀವು ಪೂಜೆ ಮಾಡಿರ್ತೀರ, ಆದಷ್ಟು ಬೆಳಗ್ಗೆ 7 ಗಂಟೆ ಒಳಗಾಗಿಯೇ ಮನೆಯಲ್ಲೂ ಕೂಡ ಪೂಜೆ ಮಾಡಲೇಬೇಕು. ಸೂರ್ಯೋದಯಕ್ಕಿಂತ ಮೊದಲೇ ಷಷ್ಠಿ ಪೂಜೆ ಮಾಡೋದು ತುಂಬ ಒಳ್ಳೆಯದು.
ನಿಮ್ಮ ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ನಿಮ್ಮ ಒಂದು ಶಕ್ತ್ಯಾನುಸಾರ ಉಪವಾಸ ಬೇಕಾದರೂ ಮಾಡಬಹುದು, ಕಡ್ಡಾಯ ಏನೂ ಇಲ್ಲ. ಅಥವಾ ಬೆಳಗ್ಗೆ ನೀವು ಪೂಜೆ ಎಲ್ಲ ಮುಗಿಯೋವರೆಗೂ ಉಪವಾಸ ಇದ್ದರೆ ಸಾಕು, ಅಥವಾ ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡಿ ಇನ್ನು ಎರಡು ಹೊತ್ತು ಉಪವಾಸ ಇರ್ತೀವಿ ಅಂದರೂ ಕೂಡ ತುಂಬಾ ಒಳ್ಳೆಯದು. ಅಥವಾ ನಮ್ಮ ಕೈಲಿ ಉಪವಾಸನೇ ಇರೋಕ್ಕಾಗಲ್ಲ ಅನ್ನೋರು ಬೆಳಗ್ಗೆ ಪೂಜೆ ಮುಗಿಯೋವರೆಗೂ ಕೂಡ ದಯವಿಟ್ಟು ಕಾಫಿ ಟೀನೂ ಕೂಡ ಕುಡಿಯೋಕ್ಕೆ ಹೋಗಬೇಡಿ. ಬೆಳಗ್ಗೆ 7 ಗಂಟೆ ಒಳಗಾಗಿ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಬೇಕಾದರೆ ನೀವು ಕಾಫಿ ಟೀನ ಕುಡಿಬೋದು. ಇನ್ನು ಆ ದಿನ ಸಂಜೆ ಕೂಡ ಅಷ್ಟೇ ಕೈಕಾಲು ಮುಖ ತೊಳ್ಕೊಂಡು, ಅಂದರೆ ಒಂದು 6 ಗಂಟೆ ಹಾಗೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮಾಮೂಲಿಯಾಗಿ ಪ್ರತಿದಿನ ಸಂಜೆ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ. ಮತ್ತೆ ಇದನ್ನೆಲ್ಲ ವಿಸರ್ಜನೆ ಮಾಡಬೇಕು ಅಂತ ಏನಿಲ್ಲ. ಮಾರನೇ ದಿನ ಯಥಾ ಪ್ರಕಾರ ನೀವು ಯಾವ ರೀತಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀರೋ, ಅಂದರೆ ನೆನ್ನೆ ಹಾಕಿರೋ ಹೂವೆಲ್ಲ ತೆಗೆದು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀರೋ ಅದೇ ರೀತಿಯೇ ನೆನ್ನೆ ಹಾಕಿರೋಂಥ ಗರಿಕೆ, ತುಳಸಿ ಹೂಗಳು ಅದನ್ನೆಲ್ಲ ತೆಗೆದು ಬೇರೆ ಹೂಗಳನ್ನ ಇಟ್ಟು ನೀವು ಬುಧವಾರದ ಪೂಜೆ ಏನಿರುತ್ತೆ ಅದನ್ನು ನೀವು ಮಾಡ್ಕೋಬೋದು. ಇನ್ನು ಅಭಿಷೇಕ ಮಾಡಿರುವಂಥ ಹಾಲು, ಮನೆಯಲ್ಲಿ ಅಭಿಷೇಕ ಮಾಡಿರುವಂಥ ಹಾಲು, ಇದನ್ನು ಕೂಡ ಅಷ್ಟೇ ವೇಸ್ಟ್ ಮಾಡಬಾರ್ದು. ಮನೆಯವರೇನಾದರೂ ಹಾಲು ಕುಡಿಯೋ ಹಾಗಿದ್ರೆ ಎಷ್ಟು ಕುಡಿತೀರೋ ಅಷ್ಟೇ ಹಾಲಿಂದ ಅಭಿಷೇಕ ಮಾಡಿ. ಈ ಹಾಲಿಗೆ ಅರಿಶಿನ ಅಥವಾ ಅಕ್ಕಿ ಹಿಟ್ಟನ್ನು ಹಾಕಿರ್ತೀರಲ್ವ, ಬೇಕಾದರೆ ಇದಕ್ಕೊಂದು ಸ್ವಲ್ಪ ಸಕ್ಕರೆನೋ ಬೆಲ್ಲನೋ ಸೇರಿಸ್ಕೊಂಡು ಕುಡಿಬಹುದು. ಕುಡಿಯೋಕ್ಕಾಗಲ್ಲ, ನಾವು ಹಾಲೇ ಕುಡಿಯಲ್ಲ ಅಂತ ಅನ್ನೋರು ಇದಕ್ಕೆ ಸ್ವಲ್ಪ ಜಾಸ್ತಿ ನೀರನ್ನ ಸೇರಿಸಿ ನಿಮ್ಮ ಮನೇಲಿ ಇರುವಂಥ ಗಿಡಗಳಿಗೆ ಹಾಕ್ಬೋದು. ಅಥವಾ ಮನೇಲಿ ಗಿಡನೇ ಇಟ್ಕೊಂಡಿಲ್ಲ ಅಂತ ಅನ್ನೋರು ತೆಂಗಿನ ಮರನೋ ಅರಳಿ ಮರಕ್ಕೋ ಬೇವಿನ ಮರಕ್ಕೋ ಈ ಹಾಲನ್ನು ಹಾಕ್ಬೋದು. ಅಥವಾ ಹಸುಗಳೇನಾದರೂ ಇದ್ದರೆ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿನ ಈ ಹಾಲಿನ ಜೊತೆಗೆ ನೆನೆಸಿ ಒಂದೆರಡು ಬಾಳೆಹಣ್ಣು, ಬೆಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದೇ ಒಂದು ಸ್ಪೂನಷ್ಟು ತೊಗರಿಬೇಳೆ, ಒಂದು ಸ್ವಲ್ಪ ಅವಲಕ್ಕಿ, ಈ ಥರ ಒಂದು ಸ್ವಲ್ಪ ಸ್ವಲ್ಪ, ಯಾಕಂದರೆ ಹಸುಗಳಿಗೆ ಅನ್ನ ಅಕ್ಕಿ ಹೆಚ್ಚಿಗೆ ಕೊಡೋದಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ಅದನ್ನೆಲ್ಲ ಹಾಕಿ ಸೇರಿಸಿ ಈ ಹಾಲಿನಲ್ಲೇ ಅದು ನೆನಿಬೇಕು, ಆ ಥರ ನೋಡ್ಕೊಳ್ಳಿ. ಆ ಥರ ಸ್ವಲ್ಪ ಕಲಸಿಟ್ಟು ಆಮೇಲೆ ಹಸುಗೆ ತಿನ್ನೋಕೆ ಕೊಡಿ, ತುಂಬ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಷಷ್ಠಿ ಪೂಜೆಯನ್ನು ಮನೆಯಲ್ಲಿ ಮಾಡುವಂಥ ಸರಳವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?